Hi hello viewers, welcome to my channel Samaa Foods. ಈ ಸಲ ಗಣೇಶ ಹಬ್ಬಕ್ಕೆ ಶಾವಿಗೆ ಪಾಯಸ ಮಾಡಬೇಕು ಅಂದ್ಕೊಂಡಿದ್ರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇಡೀ ದಿನ ಇಟ್ಟರೂ ಕೂಡ ಗಟ್ಟಿ ಆಗದಿರೋ ಥರ ಸೂಪರ್ ಟೇಸ್ಟಿ ಶಾವಿಗೆ ಪಾಯಸನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ತೋರಿಸಿರೋ ಈ ವಿಧಾನದಲ್ಲಿ ನೀವು ಯಾವತ್ತೂ ಶಾವಿಗೆ ಪಾಯಸನ ಮಾಡಿರಲ್ಲ ಅಂದ್ಕೊಳ್ತೀನಿ. ಈ ಥರ ಶಾವಿಗೆ ಪಾಯಸನ ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಇದೇ ಥರ ಮಾಡೋದಂತೂ ಗ್ಯಾರಂಟಿ. ಹಾಗಿದ್ರೆ ಬನ್ನಿ ಶಾವಿಗೆ ಪಾಯಸನ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ದಪ್ಪ ತಳದ ಪಾತ್ರೆನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಹಾಲು ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕಾಗಿ ಪಾತ್ರೆಗೆ ಮೊದಲಿಗೆ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ. ಆ ನಂತರ ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಪಾತ್ರೆಗೆ ನೀರನ್ನು ಸೇರಿಸದೆ ಡೈರೆಕ್ಟಾಗಿ ಹಾಲು ಸೇರಿಸಬಾರ್ದು. ಇದಾದ ನಂತರ ಒಂದು 1/4 ಲೀಟ್ರ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಅರ್ಧ ಲೀಟ್ರ್ ಹಾಲು, 1/4 ಲೀಟ್ರ್ ನೀರು. ಜೊತೆಗೆ ಏಲಕ್ಕಿ ಪುಡಿನ ಫ್ರೆಶ್ ಆಗಿ ಕುಟ್ಟಿ ಸೇರಿಸ್ತಾ ಇದ್ದೀನಿ. 6 ಸ್ಪೂನು ಸಕ್ಕರೆನ ತಗೊಂಡಿದ್ದೀನಿ. ಸಕ್ಕರೆ ಕರೆಕ್ಟಾಗಿರುತ್ತೆ, ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಬಿಡೋಣ, ಪಕ್ಕದ ಒಲೆ ಮೇಲೆ ಇಟ್ಕೊಂಡು. ಇವಾಗ ನೋಡಿ, ಇದನ್ನು ಪಕ್ಕದ ಒಲೆಗೆ ಶಿಫ್ಟ್ ಮಾಡಿಕೊಂಡು ಈ ಕಡೆ ಒಲೆಗೆ ನಾನು ಮತ್ತೊಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. 2 ಸ್ಪೂನ್ ತುಪ್ಪ ಸಾಕಾಗತ್ತೆ. ಇದಾದ ನಂತರ ಪಿಸ್ತಾ, ಗೋಡಂಬಿ, ಬಾದಾಮಿನ ತಗೊಂಡಿದ್ದೀನಿ. ದ್ರಾಕ್ಷಿನ ನಾನಿಲ್ಲಿ ಸೇರಿಸ್ತಾ ಇಲ್ಲ. ಈಗಲೇ ಪಾಯಸನ ತಿಂದು ಖಾಲಿ ಮಾಡಿಬಿಡ್ತೀವಿ ಅಂದರೆ ದ್ರಾಕ್ಷಿನ ಸೇರಿಸಿ, ಸ್ವಲ್ಪ ಹೊತ್ತು ಇಟ್ಕೊಂಡು ತಿಂತೀವಿ ಅಂದರೆ ದ್ರಾಕ್ಷಿನ ಸೇರ್ಸೋಕೆ ಹೋಗಬೇಡಿ. ದ್ರಾಕ್ಷಿನ ಸೇರಿಸೋದ್ರಿಂದ ಒಂದೊಂದು ಸಲ ದ್ರಾಕ್ಷಿ ಒಡೆದು ಆ ರಸ ಎಲ್ಲ ಶಾವಿಗೆ ಪಾಯಸದ ಜೊತೆಗೆ ಸೇರಿ ಹುಳಿ ಹುಳಿ ಆಗಿಬಿಡುತ್ತೆ, ಬೇಗ ಹಾಳಾಗುತ್ತೆ. ನಾವು ಮಧ್ಯಾಹ್ನ ಮಾಡಿ ರಾತ್ರಿಗೆ ತಿನ್ನೋಷ್ಟರಲ್ಲಿ ಶಾವಿಗೆ ಪಾಯಸ ಟೇಸ್ಟ್ ಹಾಳಾಗಿರುತ್ತೆ. ಹಾಗಾಗಿ ದ್ರಾಕ್ಷಿನ ಸೇರಿಸಬೇಡಿ, ಬೇಕು ಅಂದರೆ ಸೇರಿಸ್ಕೊಳ್ಳಿ, ತೊಂದರೆ ಇಲ್ಲ. ಈಗ ನೋಡಿ, ಇದನ್ನು ಮೀಡಿಯಮ್ ಆಗಿ ಫ್ರೈ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ತುಂಬ ಫ್ರೈ ಮಾಡಬಾರ್ದು. ಇದಾದ ನಂತರ ತೆಳ್ಳಗಿರುವಂತಹ ರೋಸ್ಟೆಡ್ ಶಾವಿಗೆ ಸಿಗುತ್ತಲ್ಲ, ಅದನ್ನು ತಗೊಂಡಿದ್ದೀನಿ. 4ರಿಂದ 5 ಕಪ್ ಹಾಲಿಗೆ 1 ಕಪ್ ಆಗುವಷ್ಟು ಮಾತ್ರನೇ ನಾವು ಶಾವಿಗೆನ ತಗೋಬೇಕು. ಜಾಸ್ತಿ ಶಾವಿಗೆ ಹಾಕಿದ್ರೆ ಪೂರ್ತಿಯಾಗಿ ಪಾಯಸ ಗಟ್ಟಿಯಾಗಿಬಿಡುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಈಗ ನಾನೇನು ಎಕ್ಸ್ಟ್ರಾ ತುಪ್ಪನ ಸೇರಿಸಿಲ್ಲ, ಅದೇ ತುಪ್ಪದಲ್ಲಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತೀನಿ. ತುಂಬ ರಫಾಗಿ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಶಾವಿಗೆ ಮುರಿದೋಗ್ಬಿಡುತ್ತೆ. ಇವಾಗ ಶಾವಿಗೆನ ಹದವಾಗಿ ಫ್ರೈ ಮಾಡಿದ್ದು ಆಯಿತು.
ಇದಾದ ನಂತರ ನಾನು ಒಲೆ ಮೇಲೆ ಹಾಲನ್ನು ಕುದಿಯೋದಕ್ಕೆ ಇಟ್ಟಿದ್ನಲ್ವ, ಅದಕ್ಕೆ ಫ್ರೈ ಮಾಡಿಟ್ಕೊಂಡಿರುವಂತಹ ಡ್ರೈ ಫ್ರೂಟ್ಸ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಬಿಸಿ ಬಿಸಿಯಾಗಿರೋ ಶಾವಿಗೆ ಕೂಡ ಸೇರಿಸ್ತಾ ಇದ್ದೀನಿ. ಈ ಥರ ಬಿಸಿಯಾಗಿರೋ ಶಾವಿಗೆನ ಹಾಲಿಗೆ, ಕುದೀತಾ ಇರೋ ಹಾಲಿಗೆ ಸೇರಿಸೋದ್ರಿಂದ ತುಂಬ ಹೊತ್ತು ಕುದಿಸೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದು ಕುದಿ ಎರಡು ಕುದಿನಲ್ಲೇ ಶಾವಿಗೆ ಚೆನ್ನಾಗಿ ಬೆಂದುಬಿಡುತ್ತೆ. ಇವಾಗ ನೋಡಿ, ನಾನೇನು ಲಿಡ್ನ ಕ್ಲೋಸ್ ಮಾಡ್ತಾ ಇಲ್ಲ, ಹಾಗೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಒಂದು 2 ನಿಮಿಷ ಕುದಿಸ್ಕೊಳ್ತೀನಿ ಅಷ್ಟೇ. ಅಷ್ಟರಲ್ಲಿ ಶಾವಿಗೆ ಚೆನ್ನಾಗಿ ಬೆಂದಿರುತ್ತೆ. ನಾನು ತೋರಿಸ್ತೀನಿ ಶಾವಿಗೆ ಹೇಗೆ ಬೆಂದಿದೆ ಅಂತ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಇವಾಗ ನೋಡಿ, ಶಾವಿಗೆನ ಬೆಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಿದೆ, ಸೂಪರಾಗಿ ಬೆಂದಿದೆ. payasa ಕೂಡ ಗಟ್ಟಿಯಾಗಲಿಲ್ಲ, ಪರ್ಫೆಕ್ಟ್ ಆಗಿದೆ. ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ. ಶಾವಿಗೆ payasa ಹೇಗಿದೆ ನೋಡಿ, ಇಡೀ ದಿನ ಇಟ್ಟರೂ ಕೂಡ ಇದೇ ಥರ ಇರುತ್ತೆ, ಸ್ವಲ್ಪನೂ ಗಟ್ಟಿಯಾಗೋದಿಲ್ಲ. ಹಾಲಲ್ಲಿ ಏಲಕ್ಕಿ ಪುಡಿನ ತುಂಬ ಹೊತ್ತು ಕುದಿಸಿದ್ವಲ್ಲ, ಹಾಗಾಗಿ ಆ ಹಾಲಿನ ಕ್ರೀಮಿ ಟೆಕ್ಸ್ಚರ್ ಇರುತ್ತೆ, ಜೊತೆಗೆ ಏಲಕ್ಕಿ ಘಮ ತುಂಬ ಚೆನ್ನಾಗಿರುತ್ತೆ. ಪರ್ಫೆಕ್ಟ್ payasa ಅಂತಲೇ ಹೇಳ್ಬೋದು. ಯಾರೇ ತಿಂದರೂ ತುಂಬ ಇಷ್ಟಪಡೋದಂತೂ ಗ್ಯಾರಂಟಿ. ಮತ್ತೆ ಮತ್ತೆ ನಿಮಗೆ ಈ ಥರ payasa ಮಾಡಿಕೊಡು ಅಂತ ಕೇಳೇ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಗ್ಯಾರಂಟಿ. ನೀವು ಕೂಡ ಒಂದು ಸಲ ನಿಮ್ಮ ಮನೇಲಿ ಇದೇ ಥರ payasana ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಆನಂತರ ನನಗೆ ತಿಳಿಸಿ ಹೇಗೆ ಬಂತು ಅಂತ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.